Hari Om. Dhanvitha's World Health is Wealth YouTube ಚಾನಲ್ಗೆ ಸ್ವಾಗತ. ಚಾನಲ್ ವೀಕ್ಷಿಸಿದ ಎಲ್ಲ ವೀಕ್ಷಕರಿಗೂ ಸಹ ನಮಸ್ಕಾರಗಳು. ಈ ದಿನ ಕೆಲವು ಸೂಕ್ಷ್ಮ ವ್ಯಾಯಾಮಗಳು, ಯೋಗಾಭ್ಯಾಸದ ಕೆಲವು ಸೂಕ್ಷ್ಮ ವ್ಯಾಯಾಮಗಳ ಬಗ್ಗೆ ತಿಳಿಯೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗೋಣ. ಸೂಕ್ಷ್ಮ ವ್ಯಾಯಾಮಗಳನ್ನು ಯಾವ ರೀತಿ ಅಭ್ಯಾಸ ಮಾಡ್ತಾ ಹೋಗಬೇಕು, ಜೊತೆಗೆ ಅದರ ಉಪಯೋಗಗಳೇನು ಅನ್ನೋದನ್ನು ಇಂದಿನ ತರಗತಿನಲ್ಲಿ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗ್ತೀನಿ. ಈ ಒಂದು ತರಗತಿಯನ್ನು ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಎಲ್ಲ ವೀಕ್ಷಕರಲ್ಲಿ ಒಂದು ಮನವಿ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಈ ದಿನದ ತರಗತಿಯನ್ನು 3 ಬಾರಿ ಓಂಕಾರ ಹಾಗೂ ಪ್ರಾರ್ಥನಾ ಮಂತ್ರದೊಂದಿಗೆ ಮುಂದುವರಿಸ್ತಾ ಹೋಗೋಣ. ಎರಡೂ ಕಣ್ಣುಗಳನ್ನು ಹಗುರವಾಗಿ ಮುಚ್ಚುತ್ತಾ ಇದ್ದೀನಿ. ಎರಡೂ ಕೈಯಲ್ಲಿ ಧ್ಯಾನ ಮುದ್ರೆಯನ್ನು ಇಟ್ಕೊಂಡಿದ್ದೀನಿ, ಅಥವಾ ಜ್ಞಾನ ಮುದ್ರೆ ಅಂತ ಕರೀತಾರೆ. ತೊಡೆ ಮೇಲೆ ಮುದ್ರೆಯಲ್ಲಿ ಕುಳಿತಿದ್ದೀನಿ. ಕಣ್ಣುಗಳನ್ನು ಹಗುರವಾಗಿ ಮುಚ್ಚುತ್ತೀನಿ. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎರಡೂ ಕೈಗಳನ್ನು ಮುಂದೆ ತಗೊಂತೀನಿ. ಚೆನ್ನಾಗಿ ಘರ್ಷಣೆ ಮಾಡ್ತೀನಿ ಎರಡೂ ಕೈಗಳನ್ನು. ಬಂದಂತಹ ಬಿಸಿ ಶಾಖವನ್ನು ಕಣ್ಣುಗಳಿಗೆ ಲೇಪನ ಮಾಡ್ಕೊತೀನಿ. ಕಣ್ಣಿನ ಭಾಗವನ್ನು ನಿಧಾನವಾಗಿ ಮಸಾಜ್ ಮಾಡ್ತೀನಿ. ಸಂಪೂರ್ಣ ಮುಖಮಂಡಲವನ್ನು ಎರಡೂ ಕೈಗಳಿಂದ ಮಸಾಜ್ ಮಾಡ್ತಾ ನಿಧಾನವಾಗಿ ಕೈಗಳನ್ನು ಕೆಳಗಿಳಿಸಿ ಕಣ್ಣುಗಳನ್ನು ಬಿಡೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗ್ತೀನಿ.
ಪ್ರಾರ್ಥನೆ. ಪ್ರತಿನಿತ್ಯ ನಾವು ಓಂಕಾರ ಹಾಗೂ ಪ್ರಾರ್ಥನಾ ಮಂತ್ರದೊಂದಿಗೆ ಯೋಗಾಭ್ಯಾಸವನ್ನು ಪ್ರಾರಂಭ ಮಾಡಿದರೆ ತುಂಬ ಒಂದು ಪಾಸಿಟಿವ್ ಎನರ್ಜಿ ನಮ್ಮೊಳಗಡೆ ಕ್ರಿಯೇಟ್ ಆಗುತ್ತೆ. ಓಂಕಾರದ ಮಂತ್ರವನ್ನು ಸಹ ಉಚ್ಚಾರಣೆ ಮಾಡಬೇಕಾದ್ರೆ ನಾವು ದೀರ್ಘವಾಗಿ ಉಸಿರನ್ನು ಒಳಗೆ ತಗೊಂಡು ಉಸಿರನ್ನು ಖಾಲಿ ಮಾಡುವ ಸಂದರ್ಭದಲ್ಲಿ ಓಂಕಾರದ ಮಂತ್ರವನ್ನು ಉಚ್ಚಾರಣೆ ಮಾಡೋದಕ್ಕೆ ಅಭ್ಯಾಸ ಮಾಡ್ತಾ ಹೋಗ್ಬೇಕು ಅಂತ ತಿಳಿಸ್ತಾ ಇಂದಿನ ತರಗತಿನಲ್ಲಿ ಸೂಕ್ಷ್ಮಗಳನ್ನು ಕಂಟಿನ್ಯೂ ಮಾಡ್ತಾ ಹೋಗೋಣ. ಎರಡೂ ಕೈಗಳನ್ನು ಈ ರೀತಿ ತಗೊತೀನಿ. ನಿಧಾನವಾಗಿ ಕೈಗಳ ಬೆರಳುಗಳನ್ನು ನಿಧಾನವಾಗಿ ಸ್ಟ್ರೆಚ್ ಮಾಡ್ತಾ ಹೋಗ್ತೀನಿ. ಮಡಿಸಿ ಬಿಡಿ, ಉಸಿರು ತುಂಬ್ತಾ ಮಡಿಸಿ ಬಿಡಿ, ಮಡಿಸ್ಬೇಕು ಬಿಡಬೇಕು, ಮಡಿಸ್ಬೇಕು ಬಿಡಬೇಕು, ಮಡಿಸ್ಬೇಕು ಬಿಡಬೇಕು, ಮಡಿಸ್ಬೇಕು ಬಿಡಬೇಕು. 1 2 1 2 1 2 1 2 1 2 1 2, relax. ಹೀಗೆ ನಾವು ಕಂಟಿನ್ಯೂ ಮಾಡ್ತಾ ಹೋಗಬೇಕು. ಯಾವುದೇ ಒಂದು ಯೋಗಾಭ್ಯಾಸದ ಆಸನಗಳನ್ನು, ಕಠಿಣ ಆಸನಗಳನ್ನು ಅಭ್ಯಾಸ ಮಾಡೋದಕ್ಕಿಂತ ಮುಂಚೆ ಇಂತಹ ಸೂಕ್ಷ್ಮಗಳಿಂದ ನಮ್ಮ ಶರೀರವನ್ನು ಹೊಂದಾಣಿಕೆ ಮಾಡ್ಕೋಬೇಕಾಗತ್ತೆ ಯೋಗಾಭ್ಯಾಸ ಅಭ್ಯಾಸ ಮಾಡೋದಕ್ಕೆ. ಮುಂದುವರ್ಸ್ತಾ ಹೋಗೋಣ. ಎರಡೂ ಕೈಗಳನ್ನು ಈ ರೀತಿ ಉಸಿರು ತುಂಬ್ತಾ ಫೋಲ್ಡ್ ಮಾಡ್ತೀನಿ. ಉಸಿರನ್ನು ಖಾಲಿ ಮಾಡ್ತಾ ಕೈಯನ್ನು ಮುಷ್ಟಿಯನ್ನು ಬಿಡ್ತೀನಿ. ಮುಖದಲ್ಲಿ ಮಂದಹಾಸತೆ ಇಟ್ಕೋಬೇಕು. ಉಸಿರು ತುಂಬ್ತಾ ಉಸಿರನ್ನು ಖಾಲಿ ಮಾಡ್ತಾ, ಶ್ವಾಸ ತುಂಬ್ತಾ ಉಸಿರನ್ನು ಖಾಲಿ ಮಾಡ್ತಾ, ಉಸಿರನ್ನು ತುಂಬ್ತಾ ಉಸಿರನ್ನು ಖಾಲಿ ಮಾಡ್ತಾ, ಉಸಿರನ್ನು ತುಂಬ್ತೀವಿ, ಉಸಿರನ್ನು ಖಾಲಿ ಮಾಡ್ತೀವಿ, ನಿಧಾನವಾಗಿ ಸಹಜ ಸ್ಥಿತಿ ಬರ್ತೀವಿ. ಈ ರೀತಿ 10ರಿಂದ 15 ಬಾರಿ, 20 ಬಾರಿ ಅಥವಾ 25 ಬಾರಿ ನಮ್ಮ ಶಕ್ತಾನುಸಾರ ಅಭ್ಯಾಸ ಮಾಡ್ತಾ ಹೋಗಬೇಕು. ಈ ಒಂದು ಸೂಕ್ಷ್ಮಗಳನ್ನು ಪ್ರತಿನಿತ್ಯ ನಾವು ಅಭ್ಯಾಸ ಮಾಡೋದ್ರಿಂದ ದೇಹದ ನರನಾಡಿಗಳನ್ನು ಆಕ್ಟಿವ್ ಮಾಡ್ತಾ ಹೋಗಬೇಕಾಗುತ್ತೆ. ರಕ್ತದಲ್ಲಿ ನಾವು ಪೂರ್ಣ ರೀತಿಯಲ್ಲಿ ಚಲನೆಯನ್ನು ಸರಾಗವಾಗಿ ಚಲನೆ ಆಗೋದಕ್ಕೆ ಅತ್ಯಂತ ಅನುಕೂಲವಾದ ಸ್ಥಿತಿ ಸೂಕ್ಷ್ಮಗಳು. ಕಂಟಿನ್ಯೂ ಮಾಡ್ತಾ ಹೋಗೋಣ. ನಿಧಾನವಾಗಿ ಮೇಲೆ ಕೆಳಗೆ, ಉಸಿರು ತಗೊಂತ ಮೇಲೆ ಕೆಳಗೆ. 1 2 1 2 1 2 1 2 1 2 1 2, relax. ನಿಧಾನವಾಗಿ ಮುಂದುವರಿಸ್ತಾ ಹೋಗಬೇಕು ಈ ಸೂಕ್ಷ್ಮಗಳನ್ನು. ಬೆನ್ನಿನ ಭಾಗ ನೇರ ಇರಬೇಕು. ಸುಖಾಸನ ಸ್ಥಿತಿಯಲ್ಲೇ ಕುಳಿತು ಮುಂದುವರಿಸ್ತಾ ಹೋಗ್ತಿದ್ದೀನಿ. ಈಗ ಸೈಡಲ್ಲಿ 1 2 1 2 1 2 1 2, 1 2, 1 2 1 2 1 2, 1 2. ಉಸಿರು ತುಂಬಬೇಕು, ಉಸಿರನ್ನು ಖಾಲಿ ಮಾಡಬೇಕು, ಉಸಿರು ತುಂಬಬೇಕು, ಉಸಿರನ್ನು ಖಾಲಿ ಮಾಡಬೇಕು. ನಿಧಾನ ಸಹಜ ಸ್ಥಿತಿ ಬರಬೇಕು. ನಿಧಾನ ಕೈಗಳನ್ನು ಕೆಳಗಿಳಿಸಿದಾಗಲೂ ಸಹ ಶರೀರವನ್ನು ಮತ್ತು ಶರೀರದಲ್ಲಿ ಆಗುವ ಬದಲಾವಣೆಗಳನ್ನು ಹಾಗೆ ಸೂಕ್ಷ್ಮವಾಗಿ ಗಮನಿಸ್ತಾ ನಾವು ಮುಂದುವರಿಸ್ತಾ ಹೋಗಬೇಕಾಗತ್ತೆ. ನಿಧಾನವಾಗಿ ಎರಡೂ ಕೈಗಳನ್ನು ಮತ್ತೊಮ್ಮೆ ಮುಂದೆ ತಗೊತೀನಿ. ನಿಧಾನವಾಗಿ ಕೈಗಳನ್ನು ಫೋಲ್ಡ್ ಮಾಡ್ತೀನಿ. ನಿಧಾನ ರೊಟೇಷನ್ ಮಾಡ್ತಾ ಹೋಗ್ತೀನಿ. 1 2 3 4, 5, 6, 7, 8, 9, 10. ವಿರುದ್ಧ ದಿಕ್ಕಿನಲ್ಲಿ ಕಂಟಿನ್ಯೂ ಮಾಡ್ತಾ ಹೋಗಿ. ಮುಷ್ಟಿ ಮಾತ್ರ. 1, 2, 3, 4, 5, 6, 7, 8, 9, 10. ರಿಲ್ಯಾಕ್ಸ್. ಸಹಜ ಸ್ಥಿತಿಗೆ ಬರಬೇಕು. ಶರೀರವನ್ನು ಗಮನಿಸ್ತಾ ಹೋಗಬೇಕು. ಬೆನ್ನಿನ ಭಾಗ ನೇರ ಇರೋದನ್ನಂತೂ ಆಗಾಗ್ಗೆ ನಾವು ಗಮನಿಸ್ತಾ ಹೋಗ್ಬೇಕಾಗುತ್ತೆ. ಯಾಕೆಂದರೆ ಸೂಕ್ಷ್ಮಗಳನ್ನು ಮಾಡಬೇಕಾದ್ರೆ, ನಾವು ಅಭ್ಯಾಸ ಮಾಡಬೇಕಾದ್ರೆ ನಮಗೆ ಗೊತ್ತಿಲ್ಲದೆ ಬೆನ್ನು ಡೌನ್ ಆಗುತ್ತೆ. ಆದ್ದರಿಂದ ಶರೀರದ ಕಡೆಗೆ ಗಮನವನ್ನು ಕೊಡ್ತಾ ಶರೀರವನ್ನು ನೇರವಾಗಿ ಇಟ್ಕೊಳ್ತಾ ನಾವು ಮುಂದುವರಿಸಬೇಕಾಗತ್ತೆ. ಈಗ ನಿಧಾನವಾಗಿ ಎರಡೂ ಕೈಗಳನ್ನು ಮುಂದೆ ತಗೊತೀನಿ, ಉಸಿರು ತುಂಬ್ತೀನಿ, ಉಸಿರನ್ನು ಖಾಲಿ ಮಾಡ್ತೀನಿ, ಉಸಿರು ತುಂಬ್ತೀನಿ, ಉಸಿರನ್ನು ಖಾಲಿ ಮಾಡ್ತೀನಿ, ಶ್ವಾಸ ತುಂಬ್ತೀನಿ, ಶ್ವಾಸವನ್ನು ಖಾಲಿ ಮಾಡ್ತೀನಿ. 1 2 1 2 1 2 1 2 1 2. ರಿಲ್ಯಾಕ್ಸ್. ಹೀಗೆ ನಾವು ಸೂಕ್ಷ್ಮಗಳನ್ನು ಪ್ರತಿನಿತ್ಯ ಅಭ್ಯಾಸ ಮಾಡೋದ್ರಿಂದ ಶರೀರದ ನರನಾಡಿಗಳನ್ನೆಲ್ಲ ಜಾಗೃತ ಮಾಡ್ತಾ ಹೋಗ್ಬೋದು. ಜೊತೆಗೆ ಯಾವುದೇ ಆಸನಗಳನ್ನು ಅಭ್ಯಾಸ ಮಾಡೋದಕ್ಕಿಂತ ಮುಂಚೆ ಇಂಥ ಸೂಕ್ಷ್ಮಗಳನ್ನು ಅಭ್ಯಾಸ ಮಾಡೋದ್ರಿಂದ ಶರೀರ ಪೂರ್ಣ ರೀತಿಯಲ್ಲಿ ಸಪೋರ್ಟ್ ಮಾಡುತ್ತೆ. ಜೊತೆಗೆ ಯಾವುದೇ ಆಸನಗಳನ್ನು ಮಾಡೋದಕ್ಕೂ ಸಹ ಪೂರ್ಣ ರೀತಿಯಲ್ಲಿ ಶರೀರ ಹೊಂದಾಣಿಕೆ ಆಗುತ್ತೆ. ನಿಧಾನವಾಗಿ ಎರಡೂ ಕೈಗಳನ್ನು ಪಕ್ಕಕ್ಕೆ ತಗೊತೀನಿ, ನೇರ ಇಟ್ಕೊಂಡಿದ್ದೀನಿ, ಭುಜಕ್ಕೆ ನೇರವಾಗಿ ಇಟ್ಕೊಂಡಿದ್ದೀನಿ. ಉಸಿರು ತುಂಬ್ತೀನಿ, ಉಸಿರನ್ನು ಖಾಲಿ ಮಾಡ್ತೀನಿ, ಉಸಿರು ತುಂಬ್ತೀನಿ, ಉಸಿರನ್ನು ಖಾಲಿ ಮಾಡ್ತೀನಿ, ಉಸಿರು ತುಂಬ್ತೀನಿ, ಉಸಿರನ್ನು ಖಾಲಿ ಮಾಡ್ತೀನಿ. 1 2 1 2 1 2. ರಿಲ್ಯಾಕ್ಸ್. ನಿಮಗೆ ಅನಿಸ್ಬೋದು ಇವನ್ನೆಲ್ಲ ಸೂಕ್ಷ್ಮಗಳನ್ನು ಪ್ರತಿನಿತ್ಯ ಎಷ್ಟೊತ್ತು ಮಾಡಬೇಕು ಅಂತ. ಶಕ್ತಾನುಸಾರ ಮುಂದುವರಿಸ್ತಾ ಹೋಗೋಕ್ಕಾಗತ್ತೆ. ಕೆಲವರಿಗೆ ಏಜ್ ಆಗಿರುತ್ತೆ, ಕೆಲವರಿಗೆ ಕೆಲವು ಆರೋಗ್ಯ ಸಮಸ್ಯೆಗಳಿರ್ತವೆ, ಕೆಲವರು ಆರೋಗ್ಯವಾಗಿರ್ತಾರೆ. ಅವರ ಶಕ್ತಾನುಸಾರ ಮುಂದುವರಿಸ್ತಾ ಹೋಗಬೇಕಾಗತ್ತೆ. ಕನಿಷ್ಠ 15ರಿಂದ 30 ನಿಮಿಷಗಳ ಕಾಲ ಈ ಸೂಕ್ಷ್ಮಗಳನ್ನು ಅಭ್ಯಾಸ ಮಾಡೋದ್ರಿಂದ ಪೂರ್ಣ ಶರೀರ ಪೂರ್ಣ ರೀತಿಯಲ್ಲಿ ನಮ್ಮ ಹತೋಟಿಗೆ ಬರುತ್ತೆ, ನಮ್ಮ ನಿಯಂತ್ರಣಕ್ಕೆ ಬರುತ್ತೆ. ಈಗ ನಿಧಾನವಾಗಿ ಎರಡು ಕೈಗಳನ್ನು ಈ ರೀತಿ ಇಟ್ಕೊತೀನಿ. ನಿಧಾನ ಉಸಿರು ತುಂಬ್ತಾ ಹಿಂದೆ ತಗೊಂಡು ಹೋಗ್ತೀನಿ ಕೈಗಳನ್ನು, ಉಸಿರನ್ನು ಖಾಲಿ ಮಾಡ್ತಾ ನಿಧಾನವಾಗಿ ಕೆಳಗಡೆ ಡೌನ್ ಮಾಡ್ತಾ ಹೋಗ್ತೀನಿ. ನಮ್ಮ ಭುಜದಲ್ಲಿರುವ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳೋದಕ್ಕೆ ಅತ್ಯಂತ ಉತ್ತಮವಾದ ಸೂಕ್ಷ್ಮಗಳನ್ನು ಕಂಟಿನ್ಯೂ ಮಾಡ್ತಾ ಹೋಗ್ತಾ ಇದ್ದೀನಿ. ನಿಧಾನ ಮುಂದುವರಿಸ್ತಾ ಹೋಗಿ ಉಸಿರಾಟದ ಜೊತೆ ಜೊತೆಯಲ್ಲೇ ಮುಂದುವರಿಸ್ತಾ ಹೋಗ್ಬೇಕಾಗತ್ತೆ. ಉಸಿರು ತುಂಬಬೇಕು, ಉಸಿರನ್ನು ಖಾಲಿ ಮಾಡ್ತಾ ಹೋಗಬೇಕು, ಉಸಿರು ತುಂಬಬೇಕು, ಉಸಿರನ್ನು ಖಾಲಿ ಮಾಡ್ತಾ ನಿಧಾನವಾಗಿ ಕೆಳಗಿಳಿಸ್ತಾ ಸಹಜ ಸ್ಥಿತಿ ಬರಬೇಕು. ನೆಕ್ಸ್ಟ್ ಅದೇ ಸ್ಥಿತಿಯಲ್ಲಿ ಆಪೋಸಿಟ್ ವಿರುದ್ಧ ದಿಕ್ಕಿನಲ್ಲಿ ಮುಂದುವರಿಸ್ತಾ ಹೋಗಬೇಕು. ನಿಧಾನವಾಗಿ ನೋಡಿ, ಈ ರೀತಿ ಒಂದು 5 ಬಾರಿ, ಸಾಧ್ಯವಾದಷ್ಟು ಒಂದು 5 ಬಾರಿ ಅಥವಾ ಶಕ್ತಿಯಾನುಸಾರ ಒಂದು 10 ಬಾರಿ ಕಂಟಿನ್ಯೂ ಮಾಡ್ತಾ ಹೋಗ್ಬೇಕು. ಶರೀರಕ್ಕನುಗುಣವಾಗಿ ಮುಂದುವರಿಸ್ತಾ ಹೋಗ್ಬೇಕು. ಈ ರೀತಿ ನಿಧಾನವಾಗಿ ಸಹಜ ಸ್ಥಿತಿ ಬರ್ತೀನಿ.
ಈಗ ಎರಡೂ ಕೈಗಳನ್ನು ಮೊಣಕಾಲ ಮೇಲೆ ಇಟ್ಕೊತೀನಿ. ನೋಡಿ, ಭುಜದ ರೊಟೇಷನ್. 1, ನೋಡಿ ಉಸಿರು ತುಂಬಬೇಕು, ಉಸಿರನ್ನು ಖಾಲಿ ಮಾಡ್ತಾ ನಿಧಾನ ಕೆಳಗೆ ಇಳಿಸು. 2, 1 2 1 2 1 2. ಮುಖದಲ್ಲಿ ಮಂದಾಸತೆ ಇರಬೇಕು, ಸಂಪೂರ್ಣ ಶರೀರದಲ್ಲಿ ಹಗುರ ಇಟ್ಕೋಬೇಕು ಶರೀರವನ್ನು. ಆಪೋಸಿಟ್ ವಿರುದ್ಧ ದಿಕ್ಕಿನಲ್ಲಿ 1 2 3 4 5, ರಿಲ್ಯಾಕ್ಸ್. ಈ ರೀತಿ ನಾವು ಸೂಕ್ಷ್ಮವನ್ನು ಅಭ್ಯಾಸ ಮಾಡ್ತಾ ಹೋಗ್ಬೇಕಾಗುತ್ತೆ. ನೆಕ್ಸ್ಟ್ ಕತ್ತಿಗೆ ಸಂಬಂಧಿಸಿದ ಸೂಕ್ಷ್ಮವನ್ನು ಮುಂದುವರಿಸ್ತಾ ಹೋಗೋಣ. ಉಸಿರು ತುಂಬೋಣ. ಉಸಿರನ್ನು ಖಾಲಿ ಮಾಡ್ತಾ ನಿಧಾನವಾಗಿ ನಮ್ಮ ಎಡಭಾಗಕ್ಕೆ ಟರ್ನ್ ಮಾಡ್ತಾ ಇದ್ದೀವಿ. ಉಸಿರನ್ನು ಖಾಲಿ ಮಾಡಿ ಉಸಿರು ತುಂಬ್ತಾ ಸಹಜ ಸ್ಥಿತಿ. ಉಸಿರನ್ನು ಖಾಲಿ ಮಾಡ್ತಾ ಮತ್ತೊಂದು ಸೈಡ್ ಉಸಿರು ತುಂಬ್ತೀವಿ, ಉಸಿರನ್ನು ಖಾಲಿ ಮಾಡ್ತೀವಿ, ಉಸಿರನ್ನು ತುಂಬಿ ಸಹಜ ಸ್ಥಿತಿ. ಕತ್ತಿಗೆ ಸಂಬಂಧಿಸಿದ ಕುತ್ತಿಗೆ ಭಾಗದ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಅತ್ಯಂತ ಉತ್ತಮವಾದ ಸೂಕ್ಷ್ಮ. ನಿಧಾನ ಉಸಿರು ತುಂಬ್ತಾ ನಿಧಾನವಾಗಿ ಎಡಭಾಗಕ್ಕೆ ಬಾಗಿಸ್ತೀನಿ ಕತ್ತಿನ ಭಾಗವನ್ನು. ಎಡ ಭುಜಕ್ಕೆ ಕಿವಿಯ ಭಾಗ ತಾಗ್ತಾ ಇದೆ, ಪ್ರಯತ್ನ ಮಾಡ್ತಾ ಹೋಗಬೇಕು. ಭುಜವನ್ನು ಮೇಲೆ ತಗೋಬಾರ್ದು. ನಿಧಾನ ಉಸಿರು ತುಂಬ್ತಾ ಮೇಲೆ ತರ್ತೀನಿ. ಉಸಿರನ್ನು ಖಾಲಿ ಮಾಡ್ತಾ ನಿಧಾನವಾಗಿ ಮತ್ತೊಂದು ಸೈಡ್ ಬಾಗಬೇಕು. ನಿಧಾನ ಉಸಿರು ತುಂಬ್ತಾ ಮತ್ತೊಮ್ಮೆ ಮೇಲೆ ಸಹಜ ಸ್ಥಿತಿ ಬರ್ತೀನಿ. ಉಸಿರನ್ನು ಖಾಲಿ ಮಾಡ್ತಾ ಇನ್ನೊಂದು ಸೈಡ್ ಉಸಿರು ತುಂಬ್ತಾ ಮತ್ತೊಂದು ಸೈಡ್ ಅಂದರೆ ನೇರ ಬರ್ತೀವಿ. ಉಸಿರನ್ನು ಖಾಲಿ ಮಾಡ್ತಾ ಇನ್ನೊಂದು ಸೈಡ್ ಉಸಿರು ತುಂಬ್ತಾ ಸಹಜ ಸ್ಥಿತಿ. ಮತ್ತೊಮ್ಮೆ ಈಗ ಉಸಿರು ತುಂಬ್ತಾ ಮೇಲ್ಭಾಗ, ಉಸಿರನ್ನು ಹೊರ ಹಾಕ್ತಾ ಕೆಳಭಾಗ, ಉಸಿರು ತುಂಬ್ತಾ ಮೇಲ್ಭಾಗ, ಉಸಿರನ್ನು ಖಾಲಿ ಮಾಡ್ತಾ ಕೆಳಭಾಗ. ಈಗ ನಿಧಾನವಾಗಿ ಎಡಭಾಗದಿಂದ ಉಸಿರನ್ನು ತುಂಬ್ತಾ ರೊಟೇಷನ್ ಮಾಡ್ತಾ ಹೋಗ್ತೀನಿ. ಉಸಿರನ್ನು ಖಾಲಿ ಮಾಡ್ತಾ ನಿಧಾನವಾಗಿ ಕೆಳಭಾಗ ಬಾಗಿಸ್ತೀನಿ. ನಿಧಾನ ಮುಂದುವರಿಸಬೇಕು. ಕುತ್ತಿಗೆ ಭಾಗ ತುಂಬ ಸೂಕ್ಷ್ಮವಾದ ಅಂಗಾಂಗ, ಅದರಿಂದ ನಿಧಾನವಾಗಿ ಕಂಟಿನ್ಯೂ ಮಾಡ್ತಾ ಹೋಗಬೇಕು. ನಿಧಾನ ಮುಂದುವರಿಸ್ತಾ ಹೋಗ್ಬೇಕು. ಉಸಿರಾಟದ ಜೊತೆ ಜೊತೆಯಲ್ಲೇ ನಾವು ಮುಂದುವರಿಸ್ತಾ ಹೋಗ್ಬೇಕಾಗತ್ತೆ. ನಿಧಾನಕ್ಕೆ ಈ ರೀತಿ ರೊಟೇಷನ್ ಮಾಡ್ತಾ ಹೋಗ್ತೀನಿ. ಒಂದು 5 ಬಾರಿ ನಿಧಾನವಾಗಿ ಮುಂದುವರಿಸ್ತಾ ಹೋಗಬೇಕು. ನಿಧಾನ ಕಂಟಿನ್ಯೂ ಮಾಡ್ತಾ ಹೋದರೆ ಕುತ್ತಿಗೆ ಭಾಗದ ಸಮಸ್ಯೆಗಳನ್ನು ನಿವಾರಣೆ ಮಾಡ್ತಾ ಹೋಗೋದು, ಕುತ್ತಿಗೆ ಭಾಗದಲ್ಲಿರುವ ನರಮಂಡಲಗಳನ್ನು ಆಕ್ಟಿವ್ ಮಾಡ್ತಾ ಹೋಗ್ಬೋದು, ಕುತ್ತಿಗೆ ಭಾಗದ ಸಮಸ್ಯೆಗಳನ್ನು ನಿವಾರಣೆ ಮಾಡ್ತಾ ಹೋಗ್ಬೋದು. ನಿಧಾನವಾಗಿ ಆಪೋಸಿಟ್ ಮುಂದುವರಿಸ್ತಾ ಹೋಗ್ತೀನಿ, ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಮುಖದಲ್ಲಿ ಮಂದಾಸತೆ ಇದೆ, ಸಂಪೂರ್ಣ ಶರೀರ ಹಗುರವಾಗಿದೆ, ಬೆನ್ನಿನ ಭಾಗ ನೇರ ಇದೆ.
ಯಾವುದೇ ಒಂದು ಸೂಕ್ಷ್ಮ ವ್ಯಾಯಾಮ ಆಗ್ಬೋದು, ಆಸನಗಳನ್ನಾಗ್ಬೋದು, ತುಂಬ ಶ್ರದ್ಧೆಯಿಂದ, ಭಕ್ತಿಪೂರ್ವಕವಾಗಿ, ಆನಂದದಿಂದ ನಾವು ಅಭ್ಯಾಸ ಮಾಡಿದ್ದೇ ಆದರೆ ಅದರ ಪೂರ್ಣ ಲಾಭವನ್ನು ಪಡಿತಾ ಹೋಗ್ಬೋದು ಅಂತ ತಿಳಿಸ್ತಾ ಇವತ್ತು ಕೆಲವು ಸೂಕ್ಷ್ಮಗಳನ್ನು ಅಭ್ಯಾಸ ಮಾಡಿದ್ದೀವಿ. ಮುಂದಿನ ತರಗತಿನಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಆರೋಗ್ಯದ ವಿಚಾರಗಳನ್ನು ತಿಳ್ಕೊಳೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗೋಣ. ಇನ್ನೂ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳ್ಕೊತ ನಾವು ಆರೋಗ್ಯವಾಗಿದ್ದು ಸಂತೋಷವಾಗಿ ಇರೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗೋಣ ಅಂತ ತಿಳಿಸ್ತಾ ಇಂದಿನ ತರಗತಿಯನ್ನು ಅಂತ್ಯಗೊಳಿಸ್ತಾ ಇದ್ದೀನಿ. ಧನ್ಯವಾದಗಳು. Thank you.